ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ಇದು ನ್ಯೂಸ್ ಅಟ್ ಲೆವೆನ್. ಬೆಂಗಳೂರಲ್ಲಿ ಮತ್ತೆ ಕೊರೋನಾ ಆತಂಕ, ಪಕ್ಕದ ರಾಜ್ಯ ಹೊರ ದೇಶಗಳ ಭಯ, ರಾಜಧಾನಿಗೆ ಕಂಟಕವಾಯಿತು ಅಪಾರ್ಟ್ಮೆಂಟ್. ಈ ಹೊತ್ತಿನ ಸ್ಪೆಷಲ್ ಕೊರೋನಾ ಢವ ಢವ. ಮೇಲ್ನೋಟಕ್ಕೆ ಅನ್ಲಾಕ್ ಆಯ್ತು, ಎಲ್ಲವೂ ಯಥಾಸ್ಥಿತಿ ಜೀವನ ನಡೆಸ್ತಿದ್ದೀವಿ ಅಂತ ಅಂದುಕೊಳ್ಳುತ್ತಿರಬೇಕಾದ್ರೆ ಈಗ ಬರ್ತಿರುವಂತಹ breaking news ನೋಡಿ. ಇದೇ ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಮತ್ತೆ ಕೊರೋನಾ ಭೀತಿ ಶುರುವಾಗಿದೆ. ಹಾಗಾದ್ರೆ ನಿಜವಾಗ್ತಾ ಇದೆಯಾ ತಜ್ಞರು ಹೇಳಿದ ಭವಿಷ್ಯ? ಅನ್ಯ ರಾಜ್ಯ ದೇಶಗಳ ಪ್ರಯಾಣದಿಂದ ದೊಡ್ಡ ಆತಂಕ. Breaking news. ಪಕ್ಕದ ರಾಜ್ಯದಿಂದ ಬಂದು ಹೋಗುವವರು, ಬೇರೆ ದೇಶಗಳಿಂದ ಬರುವವರು. ಕೇರಳದಿಂದ ಬಂದಿದ್ದ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಸೋಂಕು ತಗುಲಿತು. ನರ್ಸಿಂಗ್ ಕಾಲೇಜುಗಳಲ್ಲಿ ಶುರುವಾಗಿದೆ ದೊಡ್ಡ ಮಟ್ಟದ ಭೀತಿ. ಇತ್ತೀಚೆಗೆ ಮಂಗಳೂರು ಭಾಗದಲ್ಲಿ ನೋಡಿದ್ವಲ್ಲ, ಇಡೀ ಕಾಲೇಜು ಕಾಲೇಜು ಕ್ಲೋಸ್ ಮಾಡಿದ್ರು. ಕೊರೋನಾ ನಿಯಂತ್ರಣಕ್ಕೆ ಇದೀಗ ಹೊಸ ಮಾರ್ಗಸೂಚಿ ಪ್ರಕಟ ಆಗಿದೆ. ಶಿಕ್ಷಣ ಸಂಸ್ಥೆಗಳು, ಹಾಸ್ಟೆಲ್ಗಳಿಗೆ ಸುತ್ತೋಲೆ ಹೊರಡಿಸಿದ್ದಾರೆ. ಐದಕ್ಕಿಂತ ಹೆಚ್ಚು ಸೋಂಕು ಏನಾದ್ರೂ ಬಂದ್ರೆ ಕಂಟೈನ್ಮೆಂಟ್ ಝೋನ್ಗೆ ಒಳಪಡಿಸ್ತೀವಿ ಅಂತ ಘೋಷಣೆ ಮಾಡಲಾಗುತ್ತೆ ಅಂತ ಹೇಳಿ ಅಂತ ಮಾರ್ಗಸೂಚಿಯಲ್ಲಿದೆ. ಏಳು ದಿನಗಳ ಬಳಿಕ ಎಲ್ಲರಿಗೂ ಕೊರೋನಾ ಪರೀಕ್ಷೆ ಕಡ್ಡಾಯ. ಶಿಕ್ಷಣ ಸಂಸ್ಥೆಗಳು, ಹಾಸ್ಟೆಲ್ಗಳಲ್ಲಿ ಮಾಸ್ಕ್ ಕಂಪಲ್ಸರಿ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಹೊರಟಿದೆ ಒಂದು ಸುತ್ತೋಲೆ. Breaking news. ಮತ್ತೆ ಎಚ್ಚೆತ್ಕೊಳ್ಳೇಬೇಕು, because corona ಈಗ ಮತ್ತೆ ಪುಟಿದೇಳೋ ಲಕ್ಷಣ ತೋರಿಸ್ತಾ ಇದೆ bengaluru, mangaluru ಬೇರೆ ಬೇರೆ ಭಾಗಗಳಲ್ಲಿ, ಎಸ್ಪೆಷಲಿ ಕಾಲೇಜ್ಗಳಲ್ಲಿ ಮತ್ತು ಹಾಸ್ಟೆಲ್ಗಳಲ್ಲಿ. ಸೊ ಹಾಗಾಗಿ ಜೊತೆಗೆ ಅಪಾರ್ಟ್ಮೆಂಟ್ ಬೆಂಗಳೂರು ಕೂಡ ದೊಡ್ಡ ಮಟ್ಟದಲ್ಲಿ ಈಗ ಪ್ರಾಬ್ಲಮ್ ಆಗಿದೆ. ಸೊ ಹಾಗಾಗಿ ಹೊಸ ಮಾರ್ಗಸೂಚಿ ಹೊರಟಿದೆ. ಆ ಎಲ್ಲ ಕಾಲೇಜ್ ಮತ್ತು ಹಾಸ್ಟೆಲ್ಗಳಲ್ಲಿ ಹೇಗೆ ಇರಬೇಕು ಅನ್ನುವ ಮಾರ್ಗಸೂಚಿಯನ್ನು ಆರೋಗ್ಯ ಇಲಾಖೆ ಪ್ರಕಟ ಮಾಡಿದೆ. ಟೆನ್ಷನ್ನು ಬೆಂಗಳೂರಲ್ಲಿ ಕೊರೋನಾ hotspot ಆಗೋಯ್ತು ಆ ಅಪಾರ್ಟ್ಮೆಂಟ್. ಇಲ್ಲಿ ಬೆಂಗಳೂರಿನ ಬೊಮ್ಮನಹಳ್ಳಿಯಿಂದ ಬರ್ತಿರುವಂತಹ breaking news. Bommanahalli apartment ನೂರ ಮೂರು ಜನ ಸೋಂಕಿಗೆ ಒಳಪಟ್ಟಿದ್ದಾರೆ. ಅವ್ರು ಮಾಡಿದ ಒಂದೇ ಪಾರ್ಟಿ, ಮೈ ಮರೆತರು ಸೋಂಕು ಬಂತು. ಒಂದು ಸಾವಿರಕ್ಕೂ ಹೆಚ್ಚು ಜನ ಇರುವಂತಹ ಅಪಾರ್ಟ್ಮೆಂಟ್, ನೂರ ಮೂರು ಜನಕ್ಕೆ ಕೊರೋನಾ ಸೋಂಕು. Breaking news. ಅಪಾರ್ಟ್ಮೆಂಟ್ನಲ್ಲಿರೋರು, ವಟಾರದಲ್ಲಿರೋರು, ಗೇಟೆಡ್ ಕಮ್ಯುನಿಟಿಲಲ್ಲಿರೋರು ಎಲ್ಲರೂ ಕೂಡ ಹುಷಾರಾಗಿರ್ಲೇಬೇಕು. ಒಂದೇ ಒಂದು ಪಾರ್ಟಿ ಮಾಡಿದ್ರಪ್ಪ, ಬೇರೆ ಬೇರೆ ಕಡೆಯಿಂದ ಬಂದಾಗ ಓ ತುಂಬಾ ದಿನ ಆದ್ಮೇಲೆ ಸಿಕ್ಕಿದ್ರಲ್ಲ, ಒಂದು ಪಾರ್ಟಿ ಮಾಡೋಣ ಇವತ್ತು ಅಂತ ಪಾರ್ಟಿ ಮಾಡಿದ್ರು. ಫೆಬ್ರವರಿ ಆರನೇ ತಾರೀಕು, ಹನ್ನೊಂದು ದಿವಸದ ಹಿಂದೆ ಇದೇ ಅಪಾರ್ಟ್ಮೆಂಟ್ ನೀವು ನೋಡ್ತಾ ಇದ್ದೀರಾ ಬಲಭಾಗದ ದೃಶ್ಯ, ಅದು ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿದೆ. ಆ ಅಪಾರ್ಟ್ಮೆಂಟ್ ಅಲ್ಲಿ ಪಾರ್ಟಿ ಮಾಡಿದ್ರು. ಯಾಕೆ ಅಂದ್ರೆ ಡೆಹ್ರಾಡೂನಿಂದ ಬಂದಿದ್ದೀರಾ, ತುಂಬಾ ದಿನ ಆದ್ಮೇಲೆ ಬನ್ನಿ ಪಾರ್ಟಿ ಮಾಡೋಣ ಅಂತ ಒಂದು ಮೋಜಿನ ಪಾರ್ಟಿ ಫೆಬ್ರವರಿ ಆರನೇ ತಾರೀಕು ಮಾಡಿದ್ರು. ಆ ಪಾರ್ಟಿನಲ್ಲಿ ನೂರ ಮೂರು ಜನ ಆ ಪಾರ್ಟಿಯಿಂದ ಸೋಂಕಿತರು. ಆ ನೂರ ಮೂರು ಜನದಲ್ಲಿ ತೊಂಬತ್ತು ಜನರು ಅರವತ್ತೈದು ವರ್ಷ ಮೇಲ್ಪಟ್ಟವರು, ಅಂದ್ರೆ ಹಿರಿಯ ನಾಗರಿಕರು. ಅದರಲ್ಲಿ ಅವರೆಲ್ಲರಿಗೂ ಕೂಡ ಈಗ ಬಂತು. ಸಾವಿರದ ಐವತ್ತೆರಡು ಜನ ಇರುವಂತಹ ಒಂದು ಅಪಾರ್ಟ್ಮೆಂಟ್ ಅದು. ಅಪಾರ್ಟ್ಮೆಂಟಲ್ಲಿ ಈಗ ಕಂಪ್ಲೀಟ್ ಎಲ್ಲರಿಗೂ ಕೊರೋನಾ ಕೋವಿಡ್ ಟೆಸ್ಟ್ ಮಾಡ್ತಿದ್ದಾರೆ. ನಾನೂರ ಮೂವತ್ತೈದು ಫ್ಲಾಟ್ ಇದೆ ಅಲ್ಲಿ. ಅಫ್ಕೋರ್ಸ್ ಕಂಪಲ್ಸರಿ, ಈಗ ಏನು ಮಾಡೋಕ್ಕಾಗಲ್ಲ. ಇನ್ನು ಯಾರ್ಯಾರಿಗೆ ಏನೇನು ಬಂದಿದೆಯೋ ಗೊತ್ತಿಲ್ಲ, ಕಾದ್ ನೋಡಬೇಕು. ಆಹಾ, ಇನ್ನೇನು ಕರೋನಾ ಪ್ರಾಬ್ಲಮ್ ಇಲ್ಲ, ಹಬ್ಬ ನಡೀತಾ ಇದೆ, ಮಾಲ್ ಓಪನ್ ಆಯಿತು, ಥಿಯೇಟರ್ ಓಪನ್ ಆಯಿತು, ಮಾರ್ಕೆಟ್ ಯಥಾ ಪ್ರಕಾರ ಇದೆ, ಇನ್ನೇನು ಮದುವೆ ಮುಂಜಿ ಮಾಡ್ತಿದ್ದಾರೆ ಅಂತ ನೀವೇನಾದರೂ ನಿರಾಳತೆಯಿಂದ ಇದ್ದರೆ ತುಂಬ ಡೇಂಜರ್. ಈಗ ಬರ್ತಿರೋ breaking news, ಕೊರೋನಾ ಹೋಯ್ತು ಅಂತ ಆರಾಮಾಗಿರ್ಬೇಡಿ, because ಮುಂದಿನ ತಿಂಗಳು, ಅದ್ರ ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಕಾದಿದೆ ಕಂಟಕ. Exclusive breaking news. ಇದು ಹೆದರಿಸುವ breaking news ಅಲ್ಲ, ನಿಮ್ಮನ್ನ ಎಚ್ಚರಿಸುವ breaking news. ಹಾಗಾಗಿ ಬಿ ಕೇರ್ಫುಲ್ ಅಂತಿದ್ದೀವಿ. ಗುಂಪು ಸೇರಬೇಡಿ, ಅಪರಿಚಿತರ ಸಂಪರ್ಕವಂತೂ ಬೇಡವೇ ಬೇಡ, ಮಾಸ್ಕ್ ಯಾವಾಗಲೂ ಹಾಕೊಳ್ಳಿ, ವೈಯಕ್ತಿಕ ಅಂತರ ಪಾಲನೆ, ಒಬ್ಬರಿಗೆ ಇನ್ನೊಬ್ರು ಅಂಟ್ಕೊಂಡು ಹಗ್ ಮಾಡ್ಕೊಂಡು ಆರಾಮಾಗೆಲ್ಲ ಇರೋದು ಬೇಡ. ಸೊ ಹಾಗಾಗಿ ಒಂಚೂರು ಡಿಸ್ಟೆನ್ಸ್ ಅಂತೂ ಇನ್ನು ಮುಂದುವರಿಲಿ. ಯಾಕೆಂದ್ರೆ ಅದೆಲ್ಲ ಮಾಡ್ಬಿಡ್ತೀವಿ ನಾವು, ಯಾರೋ ಸಿಕ್ಕಿದಾಗ ಹಾಯ್ ಅಂತ ಹಿಂಗೆ ಶೋಲ್ಡರ್ ಹಗ್ ಮಾಡೋದೆಲ್ಲ ಮಾಡ್ಬಿಡ್ತೀವಿ. ಸೊ ಬೇಡ, ಪ್ರವಾಸ ಹೋದಾಗ್ಲೂ ಕೂಡ ಮುಂಜಾಗ್ರತೆ ಅಗತ್ಯ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಡಾಕ್ಟರ್ ಸಿ ಎನ್ ಮಂಜುನಾಥ್, ಜಯದೇವ ಹೃದ್ರೋಗ ತಜ್ಞರು, ನಿರ್ದೇಶಕರು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಮಾತಾಡಿದ್ರು exclusive on news eighteen Kannada, ನೀವು ಕೇಳಿಸ್ಕೊಂಬಿಡಿ.
ಕಳೆದ ಎರಡು ತಿಂಗಳಿಂದ ಗಣನೀಯವಾಗಿ ಈ ಕರೋನಾ ಸೋಂಕಿನ ಪ್ರಮಾಣ ಕಡಿಮೆಯಾಗಿರೋದು ನಿಜ. ಭಾರತದಲ್ಲೂ ಕೂಡ, ನಾವು ಭಾರತ ದೇಶದಲ್ಲೂ ಕೂಡ ಹಾಗೇ ಇದೆ. ಆದರೆ ಎರಡು ರಾಜ್ಯಗಳಲ್ಲಿ ಇನ್ನೂ ಇದೆ. ಅಂದರೆ ಈ ಒಂದು ಕಡೆ ಕೇರಳ ಆಗ್ಬೋದು, ಇನ್ನೊಂದು ಕಡೆ ಮಹಾರಾಷ್ಟ್ರ. ಅಲ್ಲಿ ಇನ್ನೂ ಪ್ರತಿದಿನ ನಾಲ್ಕು ಸಾವಿರ ಐದು ಸಾವಿರ ಹೊಸ ಸೋಂಕಿನ ಇದು ಕೇಸಸ್ ಬರ್ತಾ ಇದೆ. ನಾವು ಕರ್ನಾಟಕ ಇದ್ರ ಮಧ್ಯೆ ಇದ್ದೀವಿ. ಕಡಿಮೆ ಆದ ಒಂದು ನಾಲ್ಕೈದು ತಿಂಗಳು ಬಿಟ್ಟು ತಿರ್ಗಾ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸೊ ಅದರಿಂದ ನಾವು ಅಂದ್ಕೊಂಡಿದ್ರೆ ಇಲ್ಲ ಕರೋನಾ ಅಧ್ಯಾಯ ಮುಗೀತು, ಕರೋನಾ ಸೋಂಕು ಮುಗೀತು ಅನ್ನೋದಿದ್ರೆ ಅದು ನಿಜವಾಗ್ಲೂ ತಪ್ಪು. ಬಹುಶಃ ನಾವು ಈ ಇತಿಹಾಸದ ಹಿನ್ನೆಲೆಯನ್ನು ನೋಡಿದಾಗ ಬಹುಶಃ ಮಾರ್ಚ್ ಏಪ್ರಿಲಲ್ಲಿ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಅಂದರೆ ಮೊದಲನೇ ಅಲೆ ಇಲ್ಲದೇ ಇರ್ಬೋದು, ಆ ಪ್ರಮಾಣದಲ್ಲಿ ಇರ್ಬ ಇಲ್ಲದೇ ಇರ್ಬೋದು, ಬಟ್ ಸ್ವಲ್ಪ ಜಾಸ್ತಿ ಆಗ ಚಾನ್ಸಸ್ ಇದೆ. ಯಾಕೆಂದರೆ ಜನ ಆಲ್ರೆಡಿ ಈ coronavirus ಹೋಯಿತು ಅಂದ್ಬಿಟ್ಟು ಮೈ ಮೆರೆತು ಈ ಹಿಂದೆ ಹೇಗಿದ್ರು ಆ ರೀತಿ ಈಗ ವರ್ತಿಸ್ತಾ ಇದ್ದಾರೆ. ಬಹುಶಃ ಇನ್ನೂ ನನ್ನ ಅರ್ಥದಲ್ಲಿ ನಾಲ್ಕರಿಂದ ಆರು ತಿಂಗಳವರೆಗೆ ನಾವು ಮಾಸ್ಕನ್ನು ಮೊದಲು ಹೇಗೆ ನಾವು ಜೂನ್ ಜುಲೈ ಆಗಸ್ಟಲ್ಲಿ ಧರಿಸ್ತಾ ಇದ್ವಿ, ಅದೇ ಪ್ರಮಾಣದಲ್ಲಿ ನಾವು ಮಾಸ್ಕನ್ನು ಧರಿಸ್ಬೇಕು. ಆದಷ್ಟು ವ್ಯಕ್ತಿಗತ ಅಂತರವನ್ನು ಕಾಪಾಡ್ಕೋಬೇಕು. ಯಾಕೆಂದರೆ ಒಂದು ವರ್ಷದಿಂದ ಕೆಲಸ ಇಲ್ಲ, ಇದು ಅವ್ರಿಗೆ ದುಡಿಮೆ ಇಲ್ಲ, ಅದು ಮುಖ್ಯ. ಕೆಲಸ ಮಾಡಬೇಕು, ಎಂದಿನಂತೆ ಕೆಲಸ ಮಾಡಬೇಕು, ಬಟ್ ಮುನ್ನೆಚ್ಚರಿಕೆ ಅಗತ್ಯ. ಆತಂಕ ಬೇಡ, ಬಟ್ ಮುನ್ನೆಚ್ಚರಿಕೆ ಅಗತ್ಯ. ಕಳೆದ
ಕರೆಕ್ಟಾಗಿ ಹೇಳಿದ್ರು, ಆತಂಕ ಬೇಡ, ಆದ್ರೆ ತುಂಬಾ ಪ್ರಿಕಾಷನರಿ ಮೆಷರ್ಸ್, ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಲೇಬೇಕು. ಇಲ್ಲಾಂದ್ರೆ ಮಾರ್ಚ್ ಏಪ್ರಿಲ್ ತುಂಬಾ ಕಷ್ಟ ಅನ್ನೋದು doctor C N Manjunath news ಏಟೀನ್ಗೆ ಕೊಟ್ಟಂತಹ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಮಾತಾಡ್ತಾ ಇದ್ರು. ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡೋಣ. ನನ್ನ ಸಹೋದ್ಯೋಗಿ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Very good morning Ashish. March April be careful ಅಂತ ಡಾಕ್ಟರ್ ಮಂಜುನಾಥ್ ಹೇಳಿಕೆ ಕೊಡ್ತಾ ಇದ್ರು. ಒಂದ್ ರೀತಿ ಬೊಮ್ಮನಹಳ್ಳಿಯ ಈ ಪ್ರಕರಣ ಎಲ್ಲೋ ಒಂದ್ ಕಡೆ ಮತ್ತೆ ನಮ್ಮನ್ನ ತಿರುಗಿ ನೋಡೋ ಹಾಗೆ ಅಲರ್ಟ್ ಇರಬೇಕು ಅಂತ ಒಂದು ಮುನ್ಸೂಚನೆ ಕೊಡ್ತಾ ಇದೆಯಾ ಆಶೀಶ್? ಆಗಿದ್ರೆ
ಖಂಡಿತ ಹರೀಶ್ ನಾಗರಾಜು, ಏನು ಆ ಎರಡನೇ ಅಲೆ ಬರುತ್ತೆ ಬರುತ್ತೆ ಅನ್ನುವಂತ ಒಂದು ಮಾತೇನಿತ್ತು ಅದೀಗ ಸತ್ಯವಾಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇರುವಂತದ್ದು. ಎರಡನೇ ಅಲೆ ಬಂದೇ ಬಿಡ್ತಾ ಅನ್ನುವಂತ ಒಂದು ಅನುಮಾನ ಗುಮಾನಿ ನಮ್ಮನ್ನ ಇದೀಗ ಕಾಡ್ತಾ ಇರುವಂತದ್ದು. ಯಾಕೆ ಈ ಪ್ರಶ್ನೆ, ಯಾಕೆ ಅನುಮಾನ ನಮ್ಮನ್ನು ಕಾಡ್ತಾ ಇದೆ ಅಂತಂದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ಆರ್ ಟಿ ನಗರದ ಕಾವಲ್ ಬೈರೆ ಸಂದರ್ಭದಲ್ಲಿ ಒಂದು ಮಂಜುಶ್ರೀ ನರ್ಸಿಂಗ್ ಹೋಮ್ ಅನ್ನುವಂತ ಒಂದು ಒಂದು ವೈದ್ಯಕೀಯ ಸಂಸ್ಥೆಯಲ್ಲಿ ಸುಮಾರು ನಲವತ್ತು ಜನಕ್ಕೆ ಈ ರೀತಿಯಾಗಿ ಅಂದ್ರೆ ಒಂದು ಏಕಕಾಲದಲ್ಲಿ ಕೊರೋನಾ ಕಾಣಿಸ್ಕೊಂತು. ಅದಾಗಿ ಕೆಲವೇ ದಿನಗಳಲ್ಲಿ ತಿರ್ಗಾ ಮತ್ತೆ ಬೊಮ್ಮನಹಳ್ಳಿಯಲ್ಲಿರುವಂತಹ ಒಂದೇ ಫ್ಲಾಟ್ ನಲ್ಲಿ ಸುಮಾರು ನೂರ ಮೂರು ಜನರಿಗೂ ಕೂಡ ಈಗ ಏನು ವೈರಸ್ ಸೋಂಕು ಏನು ಈಗಾಗಲೇ ಕನ್ಫರ್ಮ್ ಆಗಿದೆ. ಈ ಪೈಕಿ ತೊಂಬತ್ತು ಜನ ಅರವತ್ತೈದು ವರ್ಷ ಮೇಲ್ಪಟ್ಟವರು ಅನ್ನೋದು ತುಂಬಾ ಆತಂಕ ಏನು ಮೂಡಿಸುವಂತಹ ವಿಚಾರ. ಹೀಗಾಗಿ ಏನು ಅವತ್ತು ಫೆಬ್ರವರಿ ಆರನೇ ತಾರೀಕಿನಂದು ಅಲ್ಲಿ ಒಂದು ಪಾರ್ಟಿ ಮಾಡಿದ್ರು. ಇಲ್ಲೊಂದು ಪ್ರಮುಖ ವಿಚಾರ ಇದೆ, ಗಮನಿಸಬೇಕು. ಎಲ್ಲಾ ಪ್ರಕರಣಗಳು ಕೂಡ ಯಾವುದೇ ಇಲ್ಲಿನ ಅಂದ್ರೆ ಕನ್ನಡಿಗರಿಂದ ಹರಡಿರುವಂತದ್ದಲ್ಲ. ಮೊನ್ನೆ ಮಂಜುಶ್ರೀ ಕಾವಲ್ ಬೈರಸದಲ್ಲಿರುವಂತಹ ಮಂಜುಶ್ರೀ ಅನ್ನುವಂಥ ನರ್ಸಿಂಗ್ ಹೋಮ್ ಇದೆ, ಅಲ್ಲೂ ಕೂಡ ನಲವತ್ತು ಕೇರಳ ಮೂಲದ ವಿದ್ಯಾರ್ಥಿಗಳಿಂದ ಹರಡಿರುವಂತದ್ದು.
ಹ್ಮ್
ಈ ಕಡೆ ಬಂದ್ರೆ ಈ ಫೆಬ್ರವರಿ ಆರನೇ ತಾರೀಕು ಡೆಹ್ರಾಡೂನ್ ನಿಂದ ಬಂದಿರುವಂತಹ ಪ್ರವಾಸಿಗಳು ಒಂದು ಪಾರ್ಟಿಯನ್ನ ಮಾಡಿರ್ತಾರೆ. ಆ ಪಾರ್ಟಿಯಲ್ಲಿ ಭಾಗವಹಿಸಿರುವಂತರ ಪೈಕಿ ಸುಮಾರು ನೂರ ಮೂರು ಜನರಿಗೆ ಇವತ್ತು ಸೋಂಕು ದೃಢವಾಗಿದೆ. ಹೀಗಾಗಿ ಇಡೀ ಬಿಲ್ಡಿಂಗ್ ಅಂದ್ರೆ ಆ ಇಡೀ ಬಿಲ್ಡಿಂಗ್ ನಲ್ಲಿರುವಂತಹ ನಾಲ್ಕುನೂರು ಮುನ್ನೂರು ಫೋರ್ ತ್ರೀ ಫೈವ್ ಅಂದ್ರೆ ನಾಲ್ಕುನೂರ ಮೂವತ್ತೈದು ಫ್ಲಾಟ್ಗಳಲ್ಲಿರುವಂತಹ ಸಾವಿರದ ಐವತ್ತೆರಡಕ್ಕೂ ಹೆಚ್ಚಿನ ಜನಕ್ಕೆ ಈಗಾಗಲೇ ಏನು ಕೋವಿಡ್ ಟೆಸ್ಟ್ ಅನ್ನ ಮಾಡಿಸಲಾಗಿದೆ. ಇನ್ನು ಅದರಲ್ಲಿ ಎಷ್ಟು ಜನಕ್ಕೆ ಪಾಸಿಟಿವ್ ಆಗಿದೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಏನು ಈ ಪ್ರ ಏನಿದು ಒಂದು ಕಡೆ ನೂರ ಮೂರು, ಇನ್ನೊಂದು ಕಡೆ ನಲ್ವತ್ತೇನಿದೆ, ಈಗ ಇದೊಂದು ಆತಂಕ ಭಯವನ್ನು ಹುಟ್ಟಿಸುವಂತಹ ವಿಚಾರ.
right
ಹೀಗಾಗಿ ಎಲ್ಲಾ ಕೋವಿಡ್ ಪ್ರಿಕಾಷನ್ಸ್ ಏನಿದೆ ಅದನ್ನ ಮತ್ತೆ ಒಂದು ಸೋಲಾಂಗ್ ಆಗಿ ಮತ್ತೆ ನಾವು ಪ್ರಾಕ್ಟೀಸ್ ಮಾಡುವಂತ ಅಗತ್ಯ ಇರುವ ಈಗಾಗಲೇ ಇದ್ರ ಬಗ್ಗೆ ವೈದ್ಯಕೀಯ ತಜ್ಞರಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಇದನ್ನೇ ಹೇಳ್ತಿದ್ದಾರೆ, ಯಾರೂ ಕೂಡ ನಿರ್ಲಕ್ಷ್ಯವನ್ನ ಮಾಡಬೇಡಿ ಅಂತ.
okay
ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಕೂಡ ಕೆಲವೊಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಈಗಾಗಲೇ ಕೈ ಏನು ತೆಗೆದುಕೊಂಡಿದ್ದಾರೆ. ಸುಮಾರು ಹದಿನಾಲ್ಕು ದಿನಗಳ ಕಾಲ ಕೇರಳದಿಂದ ಬರುವಂತ ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ವೈದ್ಯಕೀಯ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಹದಿನಾಲ್ಕು ದಿನ ಕ್ವಾರಂಟೈನ್ ಆಗಬೇಕು.
okay
ಇಲ್ಲದೆ ಹೋದ್ರೆ ಏನು ಟಿ ಇದಕ್ಕೆ Covid test ನ
no at any point of time ಯಾರು ಕೂಡ ಮೈ ಮರಿಬಾರ್ದು, ಎಲ್ಲವೂ ಆರಾಮಾಗಿದೆ ಅಂತ ಹೇಗೆಗೋ ಆರಾಮಾಗಿ ಇದ್ಬಿಡಬಾರ್ದು. That is very important. Anyway, thank you so much Ashiq Mulki, ಈ ಕ್ಷಣದ ಎಲ್ಲ ಮಾಹಿತಿಯನ್ನ ನೀವು ಅಪ್ಡೇಟ್ ಮಾಡಿದ್ದಕ್ಕೆ. ಆಸ್ಪತ್ರೆ ಮಾಲೀಕರಿಗೆ.